ನಿಜವಾಗ್ಲೂ ಇದು ಆಗಲೇ ಜಯಭೇರಿಯನ್ನ ಬಾರಿಸಿದೆ ಅಂತ ಹೇಳ್ಬೋದು. ಖಂಡಿತವಾಗಿಯೂ ಇದು ನಿಮ್ಮೆಲ್ಲರ ಮನೆ ಮನವನ್ನ ತಲುಪತ್ತೆ ಅಂತ ಹೇಳೋದ್ರಲ್ಲಿ ಸಂದೇಹನೇ ಇಲ್ಲ. ಧನಂಜಯ್ ಅವರು ಅವರ ಹ್ಯುಮಿಲಿಟಿ, ಅವರ truth, he's lived to the character. And Ramesh Indra ಅವರಂತೂ top notch performance. And Param ಅವರು ಸೆಂಚುರಿ ಬಾರಿಸಿದ್ದಾರೆ ಅಂತ ಹೇಳ್ಬೋದು. ಪ್ರತಿಯೊಂದು ಪಾತ್ರನೂ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಹಾಗಾಗಿ ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡಿ, ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಅಂತ ಕೇಳ್ಕೊತೀನಿ. Thank you very much. All the best Koti. Thank you. ನಿಜವಾಗ್ಲೂ ಇದು ಆಗಲೇ ಜಯಭೇರಿಯನ್ನ ಬಾರಿಸಿದೆ ಅಂತ ಹೇಳ್ಬೋದು. ಖಂಡಿತವಾಗಿಯೂ ಇದು ನಿಮ್ಮೆಲ್ಲರ ಮನೆ ಮನವನ್ನ ತಲುಪತ್ತೆ ಅಂತ ಹೇಳೋದ್ರಲ್ಲಿ ಸಂದೇಹನೇ ಇಲ್ಲ. ಧನಂಜಯ್ ಅವರು ಅವರ ಹ್ಯುಮಿಲಿಟಿ, ಅವರ truth, he's lived to the character. And Ramesh Indra ಅವರಂತೂ top notch performance. And Param ಅವರು ಸೆಂಚುರಿ ಬಾರಿಸಿದ್ದಾರೆ ಅಂತ ಹೇಳ್ಬೋದು. ಪ್ರತಿಯೊಂದು ಪಾತ್ರನೂ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಹಾಗಾಗಿ ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡಿ, ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಅಂತ ಕೇಳ್ಕೊತೀನಿ. Thank you very much. All the best Koti. Thank you.